Mangaluru ಹೊರವಲಯದ ಉಳಾಯಿಬೆಟ್ಟು ಪೆರ್ಮಂಕಿಯ ಉದ್ಯಮಿ ಪದ್ಮನಾಭ ಕೋಟ್ಯಾನ್ ಅವರ ಮನೆ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿ ನಾಲ್ವರು ಸ್ಥಳೀಯರು ಹಾಗೂ ಕೇರಳದ 6 ಮಂದಿಯನ್ನು ಬಂಧಿಸಲಾಗಿದೆ. ನೀರುಮಾರ್ಗ ಒಂಟೆಮಾರ್ ಕಂಪಮನೆ ನಿವಾಸಿ ವಸಂತ ಯಾನೆ ವಸಂತ ಕುಮಾರ್, ನೀರುಮಾರ್ಗ ಗ್ರಾಮ ಪಂಚಾಯತ್ ಬಳಿಯ ನಿವಾಸಿ ರಮೇಶ್ ಪೂಜಾರಿ, ಬಂಟ್ವಾಳ ತಾಲೂಕು ಪೆರುವಾಯಿ ಗ್ರಾಮದ ಮುಕುಡಾಪು ಹೌಸ್ ನಿವಾಸಿ ರೇಮಂಡ್ ಡಿಸೋಜ, ಕಾಸರಗೋಡು ಜಿಲ್ಲೆ ಉಪ್ಪಳ ಪೈವಳಿಕೆ ಕುರುಡಪದವಿನ ಕುರಿಯ ಹೌಸ್ನ ಬಾಲಕೃಷ್ಣ ಶೆಟ್ಟಿ ಯಾನೆ ಬಾಲಣ್ಣ ಸಂಚು ರೂಪಿಸಿದವರು. ಕೇರಳ ರಾಜ್ಯದ ತ್ರಿಶೂರ್ ಜಿಲ್ಲೆಯ ಉರ್ಕಂಚೇರಿ ಗ್ರಾಮದ ಜಾಕೀರ್ ಯಾನೆ ಶಾಕೀರ್ ಹುಸೇನ್, ತೋಮನ್ ಕುಡುಪಸ್ಸೇರಿಯ ವಿನೋಜ್ ಪಿಕೆ, ವಡಕಂಚೇರಿ ಮುಳ್ಳಕಲ್ ನಿವಾಸಿ ಸಜೀಶ್ ಎಂ, ವರಂಡ್ರಪಿಲ್ಲಿ ಅಂಚೆಕೊನತ್ತಿಲ್ ಹೌಸ್ ನಿವಾಸಿ ಸತೀಶ್ ಬಾಬು, ಕೊಡಕರ ಪೇರಂಬ್ರ ಅಂಚೆ ಕಾಚಪಳ್ಳಿ ಹೌಸ್ನ ಶಿಜೋ ದೇವಸ್ಯ ಹಾಗೂ ತಿರುವನಂತಪುರ ಜಿಲ್ಲೆಯ ಅನಿಯಮೂಡು ಪೋತನ್ಕೋಡುವಿನ ಜಾನ್ ಬಾಸ್ಕೋ ಯಾನೆ ಬಿಜು ಕೃತ್ಯ ನಡೆಸಿದವರು. ಇವರೆಲ್ಲರನ್ನೂ ಕೂಡ ಬಂಧಿಸಲಾಗಿದೆ. ಈ ಬಗ್ಗೆ ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ಜೂನ್ 21ರಂದು ರಾತ್ರಿ 7:45ಕ್ಕೆ ಪದ್ಮನಾಭ ಕೋಟ್ಯಾನ್ ಮನೆಯಿಂದ 1.5 ಲಕ್ಷ ರೂಪಾಯಿ ಚಿನ್ನಾಭರಣ ಸಹಿತ ಒಟ್ಟು 9 ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನು ದೋಚಿದ್ದರು. ಮನೆಯಲ್ಲಿ ಹಣವಿರುವ ಬಗ್ಗೆ ವಸಂತಕುಮಾರ ಹಾಗೂ ಇತರರು ಮನೆಯಲ್ಲಿ 100 ಕೋಟಿ ರೂಪಾಯಿ ಹಣ ಇದೆ ಎಂದು ಮಾತುಕತೆ ನಡೆಸಿದ್ದು, ಇದು ಬಾಲಕೃಷ್ಣ ಶೆಟ್ಟಿಯಿಂದ ಕೇರಳ ತಂಡಕ್ಕೆ ತಲುಪುವಾಗ 300 ಕೋಟಿ ರೂಪಾಯಿಗೆ ಏರಿಕೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಕೇರಳ ತಂಡ ದರೋಡೆ ಮಾಡಿ ದುಡ್ಡು ಅಪಹರಿಸಲೆಂದೇ 15-20 ಗೋಣಿಗಳನ್ನು ತಂದಿದ್ದರು. ಜೊತೆಗೆ ಚಾಕು ಹಾಗೂ ಹಣ ತುಂಬಿಸಿರುವ ಕಪಾಟಿನ ಬಾಗಿಲು ತೆರೆಯಲು ಆಯುಧಗಳನ್ನು ತಂದಿದ್ದರು ಎಂದು ಪೊಲೀಸರು ಹೇಳುತ್ತಾರೆ. ಬಂಧಿತ ಆರೋಪಿಗಳ ಪೈಕಿ ವಸಂತಕುಮಾರ್ ನೀರುಮಾರ್ಗ ಗ್ರಾಮ ಪಂಚಾಯತ್ನ ಸದಸ್ಯನಾಗಿದ್ದ. ಜತೆಗೆ ಪದ್ಮನಾಭ ಕೋಟ್ಯಾನ್ ಅವರ ಮನೆಯಲ್ಲಿ 4 ವರ್ಷಗಳಿಂದ ಲಾರಿ ಚಾಲಕನಾಗಿಯೂ ಕೆಲಸ ಮಾಡುತ್ತಿದ್ದ. ಘಟನೆ ನಡೆದ ದಿನವೂ ವಿಟ್ಲಕ್ಕೆ ಲಾರಿ ತೆಗೆದುಕೊಂಡು ಹೋಗಿ ವಾಪಸ್ಸು ಬಂದು ಮನೆಯಲ್ಲಿಟ್ಟಿದ್ದ. ಪೊಲೀಸರು ಸ್ಥಳ ಪರಿಶೀಲಿಸಿದಾಗಲೂ ಸ್ಥಳದಲ್ಲೇ ಇದ್ದು ಏನೂ ಗೊತ್ತಿಲ್ಲದವನಂತೆ ನಾಟಕ ಮಾಡಿದ್ದ ಎನ್ನುತ್ತಾರೆ ಆಯುಕ್ತರು.
3 ದಿವಸ ಹಿಂದೆ Mangalore ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇರೋದು ಒಂದು ಜಾಗ ಉಲಾಯಿಬೆಟ್ಟು. ಅಲ್ಲಿ ಸಾಯಂಕಾಲ ಒಬ್ಬ PWD contractor Shri Padmanabh Kotian ಅವ್ರ ಮನೆಯಲ್ಲಿ ಕೆಲವು 8-9 ಜನ ನುಗ್ಗಿ ಒಂದು ದರೋಡೆ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಶ್ರೀ ಪದ್ಮನಾಭ ಕೋಟ್ಯಾನ್ ಮೇಲೆ ಒಂದು ಹಲ್ಲೆ ಮರಣಾಂತಿಕ ಹಲ್ಲೆ ಮಾಡ್ತಾರೆ. ಅವ್ರಿಗೆ ಕೈ ಕಾಲು ಕಟ್ಟಿ ಮತ್ತು ಅವರ ಹೆಂಡತಿ ಮತ್ತು ಮಕ್ಕಳಿಗೆ ಚಾಕುವಿಂದ ಎದುರಿಸಿ ಮನೆಯಿಂದ ಕೆಲವು ಕ್ಯಾಶ್ ಮತ್ತು ಜ್ಯುವೆಲ್ರಿ ಐಟಮ್ ಅವರು ದರೋಡೆ ಮಾಡಿ ಹೋಗ್ತಾರೆ. ಈ ಮಾಹಿತಿ ಕೂಡಲೇ ನಮ್ಮೆಲ್ಲರಿಗೆ ರೀಚ್ ಆಗ್ತಾದೆ. ನಾವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಆಮೇಲೆ ಸ್ಥಳದ ಪರಿಶೀಲನೆ ಮಾಡಿದ್ದೀವಿ. ಸ್ಥಳ ಪರಿಶೀಲನೆ ಮಾಡಿದ ನಂತರ ಆವಾಗ ಇರೋದು ಮಾಹಿತಿ ಪ್ರಕಾರ ಸುಮಾರು 8-9 ಜನ ರಾತ್ರಿ 8 ಗಂಟೆಗೆ ಮನೆಗೆ ನುಗ್ಗಿ, ಯಾವಾಗ ಪದ್ಮನಾಭ ಕೋಟ್ಯಾನ್ ಮನೆಯಿಂದ ಸ್ವಲ್ಪ ಆಚೆ ಇತ್ತು, ಆವಾಗ ಅವ್ರ ಮೇಲೆ ಹಲ್ಲೆ ಮಾಡಿ ಮನೆ ಒಳಗಡೆ ಬಂದಿದ್ದರು. ಆಮೇಲೆ ಅವ್ರ ಹೆಂಡತಿ ಮತ್ತು ಮಕ್ಕಳಿಗೆ ಮನೇಲಿ ಇರೋದು ಕ್ಯಾಶ್ ಮತ್ತು ಜ್ಯುವೆಲ್ರಿ ಬಗ್ಗೆ ಕೇಳಿದರು. ಮುಖ್ಯವಾಗಿ ಅವರು ಕ್ಯಾಶ್ ಬಗ್ಗೆ ಕೇಳಿದರು. ನಂತರ ಸ್ವಲ್ಪ ರೆಸಿಸ್ಟೆನ್ಸ್ ಮಾಡುವಾಗ ಪದ್ಮನಾಭ ಕೋಟ್ಯಾನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಆದ ನಂತರ ವಿದಿನ್ 15 ಮಿನಿಟ್ಸ್ ಅವರು ಕೆಲವು ಐಟಮ್ಸ್ ಅಲ್ಲಿಂದ ಕಳ್ತನ ಮಾಡಿ ಅವ್ರದ್ದು ಒಂದು ಕಾರ್ಗೆ ಅವರು ತೊಗೊಂಡು ಹೋಗಿದ್ದಾರೆ. ನಂತರ ಆ ಕಾರ್ಗೆ ಒಂದು ಜಾಗದಲ್ಲಿ ಬಿಟ್ಟು ತಮ್ಮ ಸ್ವಂತ ಕಾರಿಂದ ಅವರು ಎಸ್ಕೇಪ್ ಆದರು. ಇಮಿಡಿಯೇಟ್ಲಿ ನಾವು ಒಂದು ಗ್ರಾಮಾಂತರ ಸ್ಟೇಷನ್ನಲ್ಲಿ 395 ಡಕೈತಿದು ಪ್ರಕರಣ ದಾಖಲು ಮಾಡಿ ತನಿಖೆ ಸ್ಟಾರ್ಟ್ ಮಾಡಿದ್ದೀವಿ. ಮುಖ್ಯವಾಗಿ ಇದರಲ್ಲಿ ನಾವು 3 ತಂಡಗಳಿಗೆ ರಚನೆ ಮಾಡಿದ್ದೀವಿ. ಯಾಕೆಂದರೆ ಒಂದು ತೀರಾ ಒಂದು ಸೆನ್ಸಿಟಿವ್ ಕೇಸ್, ಒಂದು ಲಾಂಗ್ ಗ್ಯಾಪ್ ನಂತರ ಈ ರೀತಿ ಸಿಟಿಯಲ್ಲಿ ಒಂದು ಡಕೈತಿ ಪ್ರಕರಣ ದಾಖಲಾಗಿತ್ತು. ಸೊ ಒಂದು Mangaluru ಗ್ರಾಮಾಂತರ ಇನ್ಸ್ಪೆಕ್ಟರ್ ಅವರು ಶಿವಕುಮಾರನ ನೇತೃತ್ವದಲ್ಲಿ ಒಂದು ತಂಡ ಕೆಲಸ ಮಾಡ್ತಾಯಿದ್ರು. ಒಂದು ಕ್ರೈಮ್ ಬ್ರಾಂಚ್ನ ACP Shrimati Geetha Kulkarni ಮತ್ತು PI Shri Shyam Sundar ಅವರ ನೇತೃತ್ವದಲ್ಲಿ ಒಂದು ತಂಡ ಕೆಲಸ ಮಾಡ್ತಾಯಿದ್ರು. ಮತ್ತು ಮೂರನೇ ತಂಡ ACP south Shrimati Dhanya Nayak ಅವರಿಗೆ ನೇತೃತ್ವದಲ್ಲಿ ಒಂದು ತಂಡ ಕೆಲಸ ಮಾಡ್ತಾಯಿದ್ರು. ಯಾಕೆಂದರೆ 3 ತಂಡ ನಾವು ಯಾಕೆ ಮಾಡಿದ್ವಿ, ಯಾಕೆಂದರೆ ಇದರಲ್ಲಿ ಯಾವೊಂದು ಸಿಂಗಲ್ ಕ್ಲೂ ಇರಲಿಲ್ಲ. ಆವಾಗ ಫ್ಯಾಮಿಲಿ ಮೆಂಬರ್ಸ್ ಕೆಲವು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ ನಮಗೆ, ಈ ಬರೋರನ್ನ ಯಾರು ಯಾವ ರೀತಿ ಕಾಣ್ತಾಯಿದ್ರು, ಅವ್ರದ್ದು ಫಿಸಿಕಲ್ ಫೀಚರ್ಸ್ ಮತ್ತು ಯಾವ ರೀತಿ ಮಾತಾಡ್ತಾಯಿದ್ರು, ಯಾವ ಭಾಷೆ ಬಳಕೆ ಮಾಡ್ತಾಯಿದ್ರು, ಯಾವ ರೀತಿ ಬಟ್ಟೆಗಳು ಹಾಕಿದರು, ಆ ಆಧಾರ ಮೇಲೆ ನಾವು ಕೆಲವು ಮಾಹಿತಿ ಸಂಗ್ರಹ ಮಾಡಿದ್ದೀವಿ. ಮಾಹಿತಿ ಸಂಗ್ರಹ ಮಾಡಿದ ನಂತರ immediately we started working on that. Initially ನಮಗೆ ಮಾಹಿತಿ ಇತ್ತು ದಟ್ ಅವರೆಲ್ಲ ಹಿಂದಿ ಭಾಷೆ ಬಳಕೆ ಮಾಡ್ತಾಯಿದ್ರು ಮತ್ತು ಡಕೈತಿ ಮಾಡಿದ ನಂತರ ಅವರು ಟುವರ್ಡ್ಸ್ ಬಂಟ್ವಾಳ ಹೋಗಿದ್ದಾರೆ. ಸೊ ಮೊದಲೇ ನಾವು ಆ ಡೈರೆಕ್ಷನಲ್ಲಿ ಕೆಲಸ ಮಾಡಿದ್ವಿ. ನಂತರ ಸ್ವಲ್ಪ ನಾವು ಇನ್ನೂ ಸ್ವಲ್ಪ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡುವಾಗ ನಮಗೆ ಗೊತ್ತಾಯಿತು that was there to misguide us. ಇವರು ಸ್ವಂತ ಇನೋವಾ ಬಳಕೆ ಮಾಡಿ after theft they left towards Kerala, Talpady ಬಾರ್ಡ್ರಿಂದ towards Kerala ಹೋಗಿದ್ದು ಸೇಮ್ ಡೇ. ಸೊ ಮುಖ್ಯವಾಗಿ ಇದರಲ್ಲಿ ಮುಖ್ಯ ನಮ್ಮವರು ಹ್ಯೂಮನ್ ಇಂಟೆಲಿಜೆನ್ಸ್ ಬಳಕೆ ಮಾಡಿದ್ದಾರೆ. ಯಾಕೆಂದರೆ ಆ ಮನೆದು ಲೊಕೇಶನ್ ತಾವು ಕೂಡ ನೋಡಿದ್ರಿ, ತುಂಬ ಇಂಟೀರಿಯರ್ ಜಾಗದಲ್ಲಿ ಇತ್ತು. ಸಾಮಾನ್ಯವಾಗಿ ವಿದೌಟ್ ಲೋಕಲ್ ಸಪೋರ್ಟಲ್ಲಿ ಆ ರೀತಿ ಕೃತ್ಯ ನಡೆಸಲು ಸಾಧ್ಯ ಇಲ್ಲ. ಸೊ ಅದಕ್ಕಾಗಿ ನಾವು ಅಲ್ಲಿ ಅವ್ರ ಜೊತೆಗೆ ಯಾರ್ಯಾರು ಕೆಲಸ ಮಾಡ್ತಾಯಿದ್ರು, ಅವರು ಯಾರು ಕೆಲವು ಮೇಲೆ ನಮಗೆ ಸಂಶಯ ಇತ್ತು, ಅವ್ರದ್ದು ನಾವು ಪಾತ್ರದ ಪರಿಶೀಲನೆ ಮಾಡಿದ್ದೀವಿ. ಆ ನಿಟ್ಟದಲ್ಲಿ ನಮಗೆ ಸ್ವಲ್ಪ ಕ್ಲೂ ಸಿಕ್ತು. ಸೊ ನಂತರ ಇದೇ ರೀತಿ ಫರ್ದರ್ ನಾವು ಇಂಟೆಲಿಜೆನ್ಸ್ ಲೋಕಲ್ ಮಂದಿಗೆ ನಾವು ಥರೋಲಿ ವಿಚಾರಣೆ ಮಾಡಿ ಲಾಸ್ಟ್ 2-3 ಡೇಸಲ್ಲಿ ಏನಾದರೂ ಸಸ್ಪಿಷಿಯಸ್ ಮೂವ್ಮೆಂಟ್ ಇದು ಎಲ್ಲ ವಿಚಾರಣೆ ಮಾಡಿದ ನಂತರ ಕೆಲವು ಕಾರ್ ಮೂವ್ಮೆಂಟ್ ಬಗ್ಗೆ ನಮಗೆ ಗೊತ್ತಾಯಿತು. ಆದ ನಂತರ ನಮ್ಮವರು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ.
ಬಾರ್ಡರ್ಸ್ದು ನಾವು ವಿಚಾರಣೆ ಮಾಡಿದ್ದೀವಿ, ಟೋಲ್ ಗೇಟ್ ಇದು ಎಲ್ಲ ವಿಚಾರಣೆ ಮಾಡಿದ ನಂತರ ಜೊತೆಗೆ ಕೆಲವು ಬಾರ್ಸ್ ಮತ್ತು ಇಂಪಾರ್ಟೆಂಟ್ ಸೆನ್ಸಿಟಿವ್ ಜಾಗದು ನಾವು CCTV ಪರಿಶೀಲನೆ ಮಾಡಿದ್ದೀವಿ. ನಂತರ ನಮಗೆ ಸ್ವಲ್ಪ ಕ್ಲೂ ಸಿಕ್ತು. ಆ್ಯಂಡ್ ಕ್ಲೂಸಲ್ಲಿ ಕೂಡ ಕೆಲವು ಫೋಟೋಗ್ರಾಫ್ ಮಾತ್ರ ಇತ್ತು. ಆದರೆ ನಮ್ಮವರು ಇನ್ನೂ ಸ್ವಲ್ಪ ಡೀಪರ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಡೀಪರ್ ಇನ್ವೆಸ್ಟಿಗೇಷನ್ ಮಾಡಿದ ನಂತರ ಒಬ್ಬರು ಸ್ಥಳೀಯವ್ರದ್ದು ನಮಗೆ ಗೊತ್ತಾಯಿತು ದಟ್ ಒಬ್ಬ ಅವ್ರ ಜೊತೆಗೆ ವಸಂತ್ ಅಂತ ಡ್ರೈವರ್ ಸುಮಾರು 4 ವರ್ಷದಿಂದ ಕೋಟ್ಯಾನ ಮನೆಗೆ ಕೆಲಸ ಮಾಡ್ತಾಯಿದ್ರು. ಮತ್ತು ಅವ್ರದ್ದು ಮನೆ ಡ್ರೈವರ್, ಲಾರಿ ಡ್ರೈವರ್ ಜೊತೆಗೆ ಮನೆದು ಸಾಕಷ್ಟು ಕೆಲಸಗಳು ಮಾಡ್ತಾಯಿದ್ರು. ಅದಕ್ಕಾಗಿ ಮನೆ ಒಳಗಡೆ ಅವರು ಬರೋದು ಹೋಗೋದು ತುಂಬ ಒಂದು ರೆಗ್ಯುಲರ್ ಇತ್ತು. ಸೊ ಈ ವಸಂತ್ ಪೂಜಾರಿ ಅವರು ಸುಮಾರು ಒಂದು 8 ತಿಂಗಳ ಹಿಂದೆ ಒಬ್ಬ ತಮ್ಮ ಗೆಳೆಯರ ಜೊತೆಗೆ ಚರ್ಚೆ ಮಾಡ್ತಾಯಿದ್ರು, ಒಬ್ಬ ರಮೇಶ್ ಅಂತ. ಸೊ ರಮೇಶ್ ಅಲ್ಲಿ ಇಲ್ಲಿ ಲೋಕಲಲ್ಲಿ ಬೇಕ್ರಿ ಕೆಲಸ ಮಾಡ್ತಾರೆ. ಸೊ ಮಾತಾಡುವಾಗ ಇವರು ಎಲ್ಲ ಇಲ್ಲ ನಮ್ಮ ದಣಿ ಹತ್ರ ಸಾಕಷ್ಟು ಹಣ ಇದೆ ಈ ರೀತಿ ಅವರು 2-3 ಸತಿ ಚರ್ಚೆ ಮಾಡಿದ್ದಾರೆ. ಸೊ ಎಷ್ಟು ಹಣ ಇರ್ಬೋದು, ಅವಾಗೆಲ್ಲ ಕೋಟಿಗಟ್ಟಲೆ ಇರ್ಬೋದು, ಬಟ್ ಎಕ್ಸಾಕ್ಟ್ಲಿ ಎಷ್ಟು ಇದೆ ಗೊತ್ತಿಲ್ಲ.
ದರೋಡೆ ನಡೆಸಿದ ತಂಡ ಉದ್ಯಮಿಯ ಕಾರಿನಲ್ಲೇ ಸ್ವಲ್ಪ ದೂರ ತೆರಳಿ ಅಲ್ಲಿಂದ ತಾವು ತಂದಿದ್ದ ಇನ್ನೋವಾ ವಾಹನದಲ್ಲಿ ತಲಪಾಡಿ ಗಡಿಯ ಮೂಲಕ ಕೇರಳಕ್ಕೆ ಪರಾರಿಯಾಗಿದ್ದರು. ಪೊಲೀಸರ ದಾರಿ ತಪ್ಪಿಸುವ ಉದ್ದೇಶದಿಂದ ಬಂಟ್ವಾಳ ಕಡೆಗೆ ತೆರಳಿದ ಹಾಗೆ ಮಾಡಿ ಕೇರಳಕ್ಕೆ ಹೋಗಿದ್ದರು ಈ ದರೋಡೆಕೋರರು.